ನಾನು ಯಾವಾಗಲೂ ಯಾಕಂದ್ರೆ ಸುಮಾರು ಇಪ್ಪತ್ತೊಂಬತ್ತು ವರ್ಷದಿಂದ ಕೋಆಬ್ರೇಟಿವ್ ಅಲ್ಲಿ ನಾನು ಭಾಗವಹಿಸಿದ್ದಂತೆ ಹೇಳಿದಾಗ ಸಹಕಾರ ಕ್ಷೇತ್ರ ರಾಜಕೀಯ ಬರಬಾರ್ದು ನನ್ನ ಆಸೆ ಇರುತ್ತೆ ಬಂತಂದ್ರೆ ಪ್ರಾಬ್ಲಮ್ ಆಗ್ತೈತೆ ಅದಕ್ಕೆ ಆಗಬಾರ್ದನ್ನ ಪ್ರಯತ್ನ ಮಾಡಿದ್ ರೀ ಅವರು ರಮೇಶ್ ಬೇಕವ್ರು ಒಪ್ಪುಗೊಳ್ಳಿ ಬೇಕಾದ್ರೆ ಬಿಡ್ರಿ ಅಂದ್ರೆ ಇದು ಬೇಡ ಸಮಾಧಾನ ಮಾಡ್ಕೊಂಡು ಇಲ್ಲಿ ಹುಕ್ಕೇರಿ ಸಹಕಾರಿ ಚುನಾವಣೆ ಇರ್ಬೋದು ಡಿ ಸಿ ಸಿ ಬ್ಯಾಂಕ್ ಎರಡೂ ಸಮಾಧಾನ ಪ್ರದೇಶವನ್ನು ಜಿಲ್ಲಾದಾಗ ಇರೋದಿಲ್ಲ ಅಂದ್ರೆ ಯಾಕೋ ಅವ್ರ ಮನಸ್ಸು ಮಾಡ್ದಿಲ್ಲ ರೀ ಆಗ್ಬೇಕಂತ ನನ್ನ ಆಸೆ ಆಗಿದ್ರಿ ಈಗ ಆಗದಿಲ್ಲಲ್ಲ ರೀ ಈಗ ಸತೀಶ್ ಜಾರಕಿಹೊಳಿ ಅನ್ನ ಸಭೆಯಲ್ಲಿ ಒಂದು ಗುಂಪು ಮಾಡಿದ್ರು ಈಗ ನಮ್ಮ ಜೊತೆ ಏನು ಜನ ಬೆನ್ನತ್ತಲ್ಲ ಈಗ ನಾಳೆ ರಕ್ಷಣೆ ಮಾಡೋ ಕೆಲಸ ನಂಬಿದ್ರು ಸರಿ ಏನಾಯ್ತು ನನ್ನಾಗಿ ಹೆಚ್ಚಿನ ಜವಾಬ್ದಾರಿ ಐತಿ ಮತ್ತು ಸಹಕಾರ ಕ್ಷೇತ್ರ ರಾಜಕಾರಣ ಬರಬಾರ್ದಂತೂ ಬಂದಿದೆ ಆದರೂ ನೋಡು ಇನ್ನೂ ನಾವು ಇವತ್ತು ಸಮಾಧಾನ ಚುನಾವಣೆ ಮಾಡೋದು ಅವರು ಸಮಾಧಾನ ಮಾಡಲಿ ಶಾಂತ ಜನ ದೇವರ ಆಶೀರ್ವಾದ ಯಾರಿಗಾಗ್ತಿತ್ತು ಅವ್ರು ವಿನ್ ಆಗ್ತಾರೋ ಸ್ವೀಕಾರ ಮಾಡೋಣ ಖಂಡಿತ ಬೀರೋದಿಲ್ಲ ನಾ ಈಗ ಹೇಳ್ಬಿಡ್ತೇನೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹನ್ನೆರಡು ಸೀಟ್ ನಾನು ಈಗಾಗಲೇ ಅಂದರೆ ಎಲ್ಲ ವರ್ಕೌಟ್ ಮಾಡಿದ್ದೇನೆ ಹದಿನಾರು ಸೀಟ್ ಅದಾವೆ ಅದರ ಸೇರಿ ಹದಿನಾರೊಳಗೆ ಹನ್ನೆರಡು ಸೀಟ್ ನಾವು ರೀ ಗೆದ್ದು ಬಹುಮತ ಮಾಡ್ಕೋತೀವಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ನಮ್ಮದು ಉಪಾಧ್ಯಕ್ಷ ನಮ್ಮದು ಅಪೇಕ್ಷ ಬ್ಯಾಂಕ್ ಅದ್ರೊಳಗೆ ಎರಡನೇ ಮಾತೇ ಇಲ್ಲ ನೀವು ಹನ್ನೊಂದು ತಾರೀಕು ಲಾಸ್ಟ್ ಕಾಂಬಿನೇಷನ್ ಐತೆ ಅವತ್ತನ ನಿಮಗೆ ಮ್ಯಾಕ್ಸಿಮಮ್ ರಿಪೋರ್ಟ್ ಕೊಡ್ತೇನೆ ಅಂದರೆ ನಾನು ಯಾಕಂದ್ರೆ ಭಾಳ ಸೊಕ್ಕು ಹೇಳತ್ತಿಲ್ಲ ಅಷ್ಟು ಜನರ ಪ್ರೀತಿ ವಿಶ್ವಾಸ ರೀ ಮತ್ತು ಗ್ರೌಂಡ್ ವರ್ಕ್ ನಾಲ್ಕು ತಿಂಗಳು ಭಾಳ ಮಾಡಿದ್ವಿ ನಾನು ಡಿ ಸಿ ಸಿ ಬ್ಯಾಂಕ್ ನೂರಕ್ಕೆ ನೂರು ನಮ್ದು ಆಗ್ತೀರಿ ಇವ್ರು ಯಾರೂ ಬರೋದಿಲ್ಲ ಇವ್ರಲ್ಲಿ ಹುಕ್ಕೇರಿ ತಾಲೂಕಿನ ಚುನಾವಣೆ ನಡೆದೈತಾರೆ ಡಿ ಸಿ ಸಿ ರೀ ನಿಮ್ಗೆ ಕರೆಕ್ಟಾಗಿ ಫಿಗರ್ ಆಯ್ತು ಹೇಳೋದು ಅವ್ರ ಕಡೆ ಐವತ್ತೊಂದು ಅದ ನಮ್ಮ ಕಡೆ ನಲ್ವತ್ತೊಂದು ಊಟದ ಹತ್ತು ಊಟ ಮ್ಯಾಗ ಡಿಫ್ರೆನ್ಸ್ ಐತೆ ಆಮೇಲೆ ಒಳಗೆ ಗುಪ್ತ ಮತ ಅನ್ಯತೆ ಯಾರು ಎಕಡೆ ಓಟ್ ಹಾಕ್ತಾರೋ ಹೇಳಕ್ಕೆ ಬರ್ತದೆ ಈಗಾರು ನಾವು ಡಿ ಸಿ ಸಿ ಬ್ಯಾಂಕ್ ಭಾಳ ಫೈಟಾಗಿ ಹುಕ್ಕೇರಿಗೆ ಇಲೆಕ್ಷನ್ ಮಾಡ್ತೀವಿ ಒಂದು ಕಡೆ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ಅದ್ರು ಅವ್ರು ರಮೇಶ್ ಕೊಚ್ಚರ್ಗೆ ಅದನ್ನು ಜೋರಾಗಿ ಎಲೆಕ್ಷನ್ ಮಾಡ್ತೀವಿ ಏನ್ ರಿಸಲ್ಟ್ ಅದಕ್ಕೆ ಸ್ವೀಕಾರ ಮಾಡ್ತಾರೆ ದೊಲ್ಲೆ ಅವರು ಮಾತು ಎಲ್ಲಿ ಜನಕ್ಕೆ ಸಂಬಂಧನೇ ಕೆಟ್ಟಕೊಂಡ್ರು ಇಲ್ಲ ನೋಡ್ರಿ ಅಣ್ಣ ಸಾಬ್ಲ್ಲೆ ಅವರು ನಾವು ಎಂ ಪಿ ಚುನಾವಣೆ ಆದ ನಂತರ ನಾವು ಅವರು ಮತ್ತೆಲ್ಲ ಪಾಠ ಪಾಟೀನವರು ಬಿ ಜೆ ಪಿ ಅವರು ಗೂಡೇ ಇರ್ತೀವಿ ಒಂದೊಂದು ಸಲ ಏನು ವ್ಯತ್ಯಾಸ ಆಗ್ತವ್ರು ಆದರೆ ರಮೇಶ್ ಕತ್ತಿ ಅವರು ಡಿ ಹಿಡಿದ ನಂತರ ನಾವು ಸಂಬಂಧ ಸಂಬಂಧಿಸಲೋದು ನಿನ್ನೆ ನಾವು ಒಂದು ಇಂಟ್ರವ್ಯೂ ಮಾಡಿದೆ ಈ ಚುನಾವಣೆ ಆಗೋದು ಬೇಡ ಮಂದಿ ಅಂದರೆ ಈಗ ನಾವೆಲ್ಲ ಗಟ್ಟಿಯಾಗಿತ್ತು ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ ಸಮಾಧಾನ ಮಾಡ್ಕೊಳ್ತೇವೆ ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಿದಿಲ್ಲ ಅನಿವಾರ್ಯ ಚುನಾವಣೆ ಬಂತು ಚುನಾವಣೆ ಬಂತಂದ್ರೆ ಒಂದು ಕಡೆ ನಾವು ನಿಲ್ಲಲೇಬೇಕಾಗ್ತದೆ ಸಪೋರ್ಟ್ ಮಾಡೋಕ್ಕಾಗಿ ಮಾಡಿದ್ವಿ ಬಟ್ ನಮಗೇನೋ ಪೂರ್ತಿ ಅಂದ್ರೆ ವಿಶ್ವಾಸ ಐತ್ರಿ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ಮುಂದೆ ವಿಧಾನಸಭೆ ಉಕ್ಕಿರಿ ವಿಧಾನಸಭಕ್ಕೂ ಪರಿಣಾಮ ಬೀರುತ್ತೆ ನೋಡಿರಿ ಈಗ ನಾನು ಹೇಳಿದ್ರೆ ಹೇಳ್ತೀರ ಯಾರಂದ್ರು ಇಲ್ಲ ನಿಮ್ಮವ್ರು ಯಾರೋ ಎಮ್ ಎಲ್ ಎಲ್ಲ ಯಾವ ಕಾರಣಕ್ಕೂ ನಾವು ಏನಲ್ಲ ನಾಲ್ಕು ಜನ ಮೂರು ಜನ ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಎಂ ಪಿ ಎಸ್ವ್ರದ ಇಷ್ಟ ಅಧಿಕಾರ ಸಾಕ ಒಂದು ನಿಖಿಲ್ ಕತ್ತಿ ಬಿಜೆಪಿ ಅವ್ರು ನಾವು ಪಿ ಅವ್ರು ನಾಮೇಕ ಅವ್ರಿಗೆ ಬಂದು ವಿರೋಧ ಮಾಡೋದು ವಿರೋಧ ಮಾಡೋ ಪ್ರಶ್ನೆ ಏನಾಗೋದಿಲ್ಲ ನಾನು ನಿಖಿಲ್ ಕತ್ತಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ನಮ್ಮ ಪಾರ್ಟಿ ಈಗ ಇದು ಬಿಟ್ಟು ಈಗ ನಾಳೆ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಬರ್ತೈತೆ ಅವಾಗ ಸತೀಶ್ ಅವ್ರು ಕಾಂಗ್ರೆಸ್ ಅದಾರ ನಾವು ಬಿಜೆಪಿದವ್ರು ನಮ್ಮ ಪಾರ್ಟಿ ಲೈನ್ ಮೇಲೆ ಮಾಡ್ತೀವಿ ಆ ಥರ ನಿಖಿಲ್ ಕತ್ತಿ ಅವ್ರಿಗೆ ತೊಂದರೆ ಕೊಡಬೇಕು ಮತ್ತು ಆ ಥರ ನಮ್ಮ ಉದ್ದೇಶ ಇಲ್ಲ ನಾವು ಆ ಥರ ಏನು ಮಾಡೋಕ್ಕೆ ಹೋಗೋದು ನಾವು ಕತ್ತರ್ ಜೊತೆಗೆ ಸಂಬಂಧ ಚಲೋ ರಮೇಶ್ ಕತ್ತರ್ ಜೊತೆ ಇಲ್ಲ ಅವ್ರ ಜೊತೆಗೆ ಸಂಬಂಧ ಚಲೋ ಇರ್ತೀರ ಈಗ ಇತ್ತೀಚೆಗೆ ಎಲೆಕ್ಷನ್ದಾಗಲ್ಲ ಸಂಬಂಧಗಳು ನಾವು ಯಾರ ಜೊತೆ ಎಲ್ಲರ ಜೊತೆ ಮಾತಾಡ್ತೇವೆ ನಿಖಿಲ್ ಕತ್ತಿ ಜೊತೆ ಸಂಬಂಧ ರೀ ರಮೇಶ್ ಕತ್ತಿ ಜೊತೆ ಈಗ ಚುನಾವಣೆ ಬಂದ ನಂತರ ಮತ್ತು ಡೈಮೆನ್ಸ್ ಹಾಗೆ ಬಿಟ್ಟವ್ರು ವ್ಯತ್ಯಾಸ ಆಗ್ತವ್ ಇನ್ನು ಮುಂದೆ ಹಂಗೆ ಅಂದ್ರೆ ಮುಂದುವರಿತಂದ್ರೆ ಎಲ್ಲರಿಗೂ ತೊಂದರೆ ಫ್ಯಾಮಿಲಿ ಮೇಲೆ ನಿಖಿಲ್ ಕತ್ತಿಯವರು ಅವಾಜ್ ಆಗ್ತಿದ್ದಾರೆ ಇಲ್ಲಿ ಹಾಕಿ ಬಂದಿದ್ದಾರೆ ನೀವು ನಮ್ಮ ಜಸ್ಟ್ ಹೌದಾ ಏನಿಲ್ಲ ಸ್ವಲ್ಪ ಅವ್ರಿಗೆ ಸಿಟಿಗೆ ಬಂದಿರ್ಬೇಕ್ರೆ ಮಂದಿಗೆಲ್ಲ ನೋಡಿ ಮತ್ತೆ ಎಲ್ಲಿ ತಲೆ ಮತ್ತೆ ಅವರು ಸ್ವಲ್ಪ ಬೇಯವ್ರ ಇದೇ ತಾಲೂಕಿನ ಬೇಯಾವ್ರೆ ನಾವೇ ಬೇಸ್ಕೊಂದು ಇಲೆಕ್ಷನ್ ಮಾಡ್ಕೊಟ್ಟು ಬೇಯ್ವರ ಈ ತರ ಬ್ಯಾರ ತಾಲೂಕು ಈಗ ಅದೇ ತಪ್ಪು ಯಾಕಂದ್ರೆ ನಾವು ಭಾರತ ದೇಶ ಒಳಗ ಪ್ರಜಾಪ್ರಭು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾರೆ ಯಾರ್ಯಾರು ಎಲ್ಲೆಲ್ಲಿ ಇಲೆಕ್ಷನ್ ಇದಾವ್ ಮಾಡ್ತಾರೋ ಅದಕ್ಕೆ ಅವ್ರಂಗೆ ಅನ್ಬಾರ್ದು ಏನು ಸಿಟ್ನಾಗ್ ಅಂತಿರ್ತಾರೋ ಅದು ಬಹಳ ಸೀರಿಯಸ್ ತಗೋದ್ಬಾರ್ರಿ ಇಲೆಕ್ಷನ್ ಮುಗಿಸೋಣ ಆರಾಮಾಗಿರೋಣ ಎರಡು ಮೂರು ದಿನದಿಂದ ಇಲ್ಲ ಅದು ಅವ್ರಿಗೇನು ಏನೂ ಆರಾಮಿಲ್ಲ ಅಂತ ಕೇಳಿದೆ ನಾನು ಅವ್ರಿಗೆ ಅಂದರೆ ನನಗೆ ಗೊತ್ತಿಲ್ಲ ಆರಾಮಿಲ್ಲ ಹಾಸ್ಪಿಟಲೈಸ್ ಇದ್ದರು ಅದಕ್ಕೆ ಬಂದಿಲ್ಲ ಅನ್ನೋದ್ರಿ ಅದು ವಿಷಯ ನನಗೆ ಗೊತ್ತಿಲ್ಲ ಬಟ್ ಚುನಾವಣೆ ಮಾತ್ರ ಸಮಾಧಾನ ಶಾಂತ ಆಗ್ತದೆ ಹುಕ್ಕೇರಿ ತಾಲೂಕಿನ ರೈತರಿಗೆ ಮುಂದಿನ ದಿನವಾದ ಒಳ್ಳೆಯ ಭವಿಷ್ಯದಿದೆ ಅವ್ರು ಒಳ್ಳೇದಾಗುತ್ತೆ ಅಂತ ನನ್ನ ನನ್ನ ಆಸೆ ಸರ್ ಪುನೆಯದಾಗಿ ಮತ್ತೊಂದು ಅವ್ರು ಬಿ ಸಿ ಸಿ ಚುನಾವಣೆ ಸನ್ನಾದ ಪ್ರಯತ್ನ ಮಾಡ್ತೀರ ಅಥವಾ ಇಲ್ಲ ಸರ್ ಅಂದರೆ ಈಗ ಯಾಕೆ ಆಗೋದಿಲ್ಲ ಅಂದರೆ ಹೇಳ್ತೇನೆ ಬೇರೆ ನಾನು ಮೊದಲು ನಿಮಗೆ ಹೇಳ್ತಾರೆ ಹುಕ್ಕೇರಿ ಚಿಕ್ಕೋಡಿ ಹತ್ತಿ ಕಾಗೋಡಿ ಇಲೆಕ್ಷನ್ ಮಾಡೋದಿಲ್ಲ ಅಂತೇಳಿ ಅಂದರೆ ಹುಕ್ಕೇರಿ ಅನಿವಾರ್ಯ ಪರಿಸ್ಥಿತಿ ಇಲೆಕ್ಷನ್ ಮಾಡೋಕ್ಕಾಗ್ ಆಮೇಲೆ ಚಿಕ್ಕೋಡಿಗೆ ಇಲೆಕ್ಷನ್ ಆಗೋದಿಲ್ಲ ನಾನು ಕೇಳಿ ಮಾಡಿದ್ದೆ ಆಮೇಲೆ ನಿಮ್ಗೆ ಈಗ ಹೇಳ್ಬಿಡ್ತೇನೆ ಅಂದ್ರೆಪ್ಪ ಗೋ ನಿಪಾನಿ ಇಲೆಕ್ಷನ್ ಆಗುತ್ತೆ ರೀ ಆದರೆ ನಮ್ಮದು ಗೋಕಾಕ್ ಮುಗಲಿಗೆ ಬೆಳಗಾಂ ರಾಮದುರ್ಗ ಸೌದತ್ತಿ ಆಮೇಲೆ ನಮ್ಮ ಚಾನಾಪುರ್ ಇವೆಲ್ಲ ಅಂದರೆ ಇಲೆ ಆಗ್ಬೋದು ಬಿತ್ತಿದೆಲ್ಲ ಆಗೋದಿಲ್ಲ ಈಗ ಸಂಧಾನ ಆಗೋದಿಲ್ಲ ಅದಕ್ಕೆ ನೋಡಿ ಏನಾದರು ಆಚಕಂತಾಗೆ ಹೆಂಗೆ ಎಲ್ಲರೂ ಗ್ರಿಪ್ ಇಟ್ಟು ನಾವು ನಮ್ಮ ಲೆಕ್ಕಾಚಾರ ಮಾಡ್ಕೊಂಡು ಕೂತ್ಬಿಟ್ಟಿದ್ದೀರಾ ಅಷ್ಟು ಮೀರಿ ಏನಾರ ಯಾರಾರ ಹುಕ್ಕೇರಿ ಭಾಳ ಕಷ್ಟ ರೀ ಬೇರೆ ತಾಲೂಕಿನ ಬಂದ್ರೆ ಆಗ್ಬೋದು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ದೊಡ್ಡ ಬ್ಯಾಂಕ್ ಇದ್ದಾರೆ ನಿಮ್ಗೆ ಒಂದೇ ಹೇಳ್ತೇನೆ ನಾನು ಯಾಕಂದ್ರೆ ನನಗೂ ಚಾಲೆಂಜ್ ಆಗಿತ್ತು ಅಂದ್ರೆ ಡಿ ಸಿ ಸಿ ಬ್ಯಾಂಕು ಇವ್ರು ನಾವಿದ್ರೆ ಬ್ಯಾಂಕ್ ಅನ್ನತಾರೆ ಅವ್ರು ಇಲ್ಲದ ಬ್ಯಾಂಕ್ ನಡೆಸಿ ತೋರಿಸು ಜನಕ್ಕೆ ಒಳ್ಳೇದು ಮಾಡೋನು ಈಗ ಬೆಳಗಾವಿ ಹಾಲು ಹೋಗ್ಬಿಟ್ಟು ಲಾಸ್ ಇದ್ದು ಹದಿಮೂರು ಕೋಟಿ ಲಾಭ ಮಾಡಿದ್ರೆ ಮಣ್ಣು ಒಂದೇ ನಿಮ್ಗೆ ಜಾತನೆ ಜನರಲ್ ಬಾಡಿ ಮೀಟಿಂಗ್ ಆತರಿ ನಮಗೆ ಡೈರ ನಲ್ವತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಜನರಲ್ ಬಾಡಿ ಮಾಡಿದ್ದಾರೆ ಖರೀ ನಾವು ಡೇರಿಯಿಂದ ಬರೀ ಎರಡೇ ಲಕ್ಷ ಖರ್ಚು ಹಾಕಿದಾರೆ ನಲವತ್ತಾರು ಲಕ್ಷ ಎಲ್ಲಿದ್ದು ಬಂತ ನೀವೇ ಹೇಳಿ ಅಂದರೆ ನಾವು ಅಲ್ಲಿ ಒಂದೊಂದು ರೂಪಾಯಿ ವರ್ಗಿನ ತೆಗೆದು ಹಾಕಿ ನಡೆಸೋದಿಲ್ಲ ಅದಕ್ಕೆ ಇದೂ ಡಿ ಸಿ ಬ್ಯಾಂಕ್ ಚಲೋ ನಡೆಸ್ ಜನ ಮಾಡಿ ವಿನಂತಿರಿ ಥ್ಯಾಂಕ್ ಯು ಎಲ್ಲರೂ